ಒಂದು ದಿನ ಅರ್ಜುನ ಶ್ರೀಕೃಷ್ಣ ಪರಮಾತ್ಮರ ಹತ್ರ ಬಂದು ಹೇಳ್ತಾನೆ, ನಿಜವಾದ ದಾನವೀರ ನಾನೇ. ನಾನು ಜನರಿಗೆ ತುಂಬಾ ಸಹಾಯ ಮಾಡ್ತೀನಿ, ಜನರಿಗೆ ದಾನ ಮಾಡ್ತೀನಿ. ಆದರೂ ಎಲ್ಲರೂ ಕರ್ಣನಿಗೆ ದಾನವೀರ ಅಂತಾರೆ ಯಾಕೆ ಅಂತ ಶ್ರೀಕೃಷ್ಣ ಪರಮಾತ್ಮರಲ್ಲಿ ಕೇಳ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಮುಗುಳ್ನಗೆ ನಗ್ತಾ ಹೇಳ್ತಾರೆ, ಹೌದಾ, ಹಾಗಿದ್ರೆ ಇದರ ಪರೀಕ್ಷೆ ಆಗೇ ಬಿಡಲಿ ಅಂತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ಒಂದು ಉಪಾಯ ಮಾಡ್ತಾರೆ. ಒಂದು ದೊಡ್ಡ ಗಾತ್ರದ ಪೂರ್ತಿ ಬೆಟ್ಟವನ್ನು ಬಂಗಾರದ ಬೆಟ್ಟವನ್ನಾಗಿ ಪರಿವರ್ತನೆ ಮಾಡ್ತಾರೆ. ಆಗ ಅರ್ಜುನನಿಗೆ ಹೇಳ್ತಾರೆ, ತಗೋ ಈ ಪೂರ್ತಿ ಬಂಗಾರದ ಬೆಟ್ಟ ನಾನ್ ನಿನಗೆ ಕೊಡ್ತೇನೆ, ಮತ್ತೆ ನೀ ಇದನ್ನ ಜನರಲ್ಲಿ ಹಂಚಿಕೆ ಮಾಡು, ಅಂದ್ರೆ ದಾನ ಮಾಡು ಅಂತಾರೆ ಶ್ರೀಕೃಷ್ಣ ಪರಮಾತ್ಮ. ಆಗ ಅರ್ಜುನ ಜನರಲ್ಲಿ ಘೋಷಣೆ ಮಾಡ್ತಾನೆ, ನಾ ಪಾಂಡುಪುತ್ರ ಅರ್ಜುನ ನಿಮಗೆ ಬಂಗಾರ ದಾನ ಮಾಡ್ತೀನಿ, ಮತ್ತೆ ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರ ಮಾಡ್ತೀನಿ ಅಂತಾನೆ. ಆಗ ಈ ಮಾತು ರಾಜ್ಯದ ಎಲ್ಲಾ ಪ್ರಜೆಗಳಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ಬಂಗಾರ ಸಿಗ್ತಾ ಇತ್ತು. ಆಗ ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಹಳ್ಳಿಗಳಿಂದ ಜನ ಬಂದ್ರು. ಆಗ ಅರ್ಜುನ ಪೂರ್ತಿ ಬಂಗಾರದ ಬೆಟ್ಟವನ್ನು ಜನರಿಗೆ ಹಂಚಿಕೆ ಮಾಡಲು ಪ್ರಾರಂಭ ಮಾಡ್ತಾನೆ. ಮೊದಲನೇ ದಿನ ಅರ್ಜುನ ಬಂಗಾರವನ್ನು ಖುಷಿ ಖುಷಿಯಾಗಿ ಹಂಚಿಕೆ ಮಾಡ್ತಾನೆ. ಎರಡನೇ ದಿನ ಅಂತೂ ಇನ್ನೂ ಜಾಸ್ತಿ ಜನ ಬರ್ತಾರೆ. ಜನರ ಸಾಲು ನೋಡಿ ಅರ್ಜುನನಿಗೆ ಗಾಬರಿ ಆಗುತ್ತೆ, ಆದ್ರೂ ಕೂಡ ಹಂಚಿಕೆ ಮಾಡ್ತಾನೆ. ಮೂರನೇ ದಿನ ಅಂತೂ ತುಂಬಾ ಜಾಸ್ತಿ ಜನ ಬರ್ತಾರೆ. ಜನರ ಸಾಲು ಮುಗಿಯುವ ಲಕ್ಷಣನೇ ಕಾಣ್ತಾ ಇರಲಿಲ್ಲ. ಅರ್ಜುನ ಬಂಗಾರ ಹಂಚಿಕೆ ಮಾಡಿ ಮಾಡಿ ಸುಸ್ತಾಗಿರ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮರ ಹತ್ರ ಬಂದು ಹೇಳ್ತಾನೆ, ಮಾಧವ, ಜನ ಮುಗಿಯುವ ಲಕ್ಷಣನೇ ಕಾಣ್ತಾ ಇಲ್ಲ, ನಾ ಹಂಚಿಕೆ ಮಾಡಿ ಮಾಡಿ ಸೋತೋದೆ ಅಂತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಹೌದಾ, ಹಾಗಿದ್ರೆ ನೀ ಕೂತ್ಕೋ ಸ್ವಲ್ಪ ಅಂತಾರೆ. ಮತ್ತೆ ಅದೇ ಕ್ಷಣ ಕರ್ಣನಿಗೆ ಕರೆದು ಹೇಳ್ತಾರೆ, ನಾ ಈ ಪೂರ್ತಿ ಬಂಗಾರದ ಬೆಟ್ಟ ನಿನಗೆ ಕೊಡ್ತೀನಿ, ನೀ ಇದನ್ನ ಜನರಿಗೆ ದಾನ ಮಾಡು ಅಂತಾರೆ. ಆಗ ಕರ್ಣ ಜನರಲ್ಲಿ ಒಂದು ಘೋಷಣೆ ಮಾಡ್ತಾನೆ, ನಾ ಅಂಗರಾಜ ಕರ್ಣ ಈ ಪೂರ್ತಿ ಬಂಗಾರದ ಬೆಟ್ಟವನ್ನು ನಿಮ್ಮೆಲ್ಲರಿಗೂ ದಾನ ಮಾಡ್ತೀನಿ, ಯಾರಿಗೆಷ್ಟು ಅವಶ್ಯಕತೆ ಇದೆ ಅಷ್ಟು ತಗೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಆಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾರೆ, ನೀ ಬಂಗಾರ ಹಂಚಿಕೆ ಮಾಡುವಾಗ ನೀ ಯಾರು, ಯಾರಿಗೆಷ್ಟು ಬಂಗಾರ ಬೇಕು ಅಂತ ಡಿಸೈಡ್ ಮಾಡೋನು ಅಂತಾರೆ. ಮತ್ತೆ ಅದು ನಿನ್ನ ಬಂಗಾರ ಕೂಡ ಇಲ್ಲ, ನೀ ಅಲ್ಲಿ ಬಂಗಾರ ದಾನ ಮಾಡ್ತಾ ಇದ್ದೆ ಜನರ ಜೈಕಾರ ಕೇಳಲು, ಅವರ ಪ್ರಶಂಸೆ ಕೇಳಲು. ಆದರೆ ಕರ್ಣ ಬಂದು ಬರೀ ಒಂದು ಘೋಷಣೆ ಮಾಡಿ ಅಲ್ಲಿಂದ ಹೊರಟು ಹೋದ. ತುಂಬಾ ವ್ಯತ್ಯಾಸ ಇದೆ ನಿನ್ನಲ್ಲಿ ಮತ್ತೆ ಕರ್ಣನಲ್ಲಿ ಅಂತಾರೆ. ನೋಡಿ, ಈ ಕತೆ ಹೇಳುವ ಉದ್ದೇಶ ಇಷ್ಟೇ, ಹೇಗೆ ಅರ್ಜುನ ತಪ್ಪು ಮಾಡಿದ ಅದೇ ತರ ನಾವು ತಪ್ಪು ಮಾಡ್ತೀವಿ. ನಾ ಈ ಮಾತು ಹೇಳ್ತಾ ಇಲ್ಲ ಬರೀ ಕರ್ಣನೇ ಮಹಾನಿದ್ರು ಅಂತ. ಅರ್ಜುನ ಕೂಡ ಕಡಿಮೆ ಇರಲಿಲ್ಲ. ಕರ್ಣ ಮಹಾನಿದ್ರು ದಾನ ಮಾಡಲು. ಅದಕ್ಕೆ ಇವತ್ತಿಗೂ ಕರ್ಣನ ಹೆಸರು ಕೇಳಿದ್ರೆ ದಾನವೀರ ಕರ್ಣ ಅಂತಾನೆ ಅನ್ನೋದು. ಆದ್ರೆ ಅರ್ಜುನ ಮಹಾನಿದ್ರು ಬಿಲ್ವಿದ್ಯೆಯಲ್ಲಿ. ಅಂದ್ರೆ ಪ್ರತಿಯೊಬ್ಬರು ಬೇರೆ ಬೇರೆ ವಿಷಯಗಳಲ್ಲಿ ಮಹಾನ್ ವ್ಯಕ್ತಿ ಆಗಿದ್ರು. ಆದ್ರೆ ಇದೇ ತಪ್ಪು ನಾವೆಲ್ಲ ಮಾಡ್ತೀವಿ. ಆದ್ರೆ ಇದೆಲ್ಲ ನಾವು ಅವರಿಗಿಂತ ಕಡಿಮೆ ಇದ್ದೀವಿ ಅನ್ನೋದು. ಈ ಜಗತ್ತಿನಲ್ಲಿ 8 ಬಿಲಿಯನ್ ಜನಸಂಖ್ಯೆ ಇದೆ, ಪ್ರತಿಯೊಬ್ಬರಲ್ಲೂ ಏನಾದ್ರೂ ಒಂದು ಟ್ಯಾಲೆಂಟ್ ಇದ್ದೇ ಇದೆ. ಅದಕ್ಕೆ ನಾವು ಈ ಭೂಮಿ ಮೇಲೆ ಇರೋದು. ಆದ್ರೆ ನಾವು ಈ ತಪ್ಪು ಮಾಡ್ತೀವಿ, ಬೇರೆಯವರನ್ನ ನೋಡಿ ಕಂಪೇರ್ ಮಾಡ್ಕೋತೀವಿ, ನಮ್ಮಲ್ಲಿ ಇರುವಂತಹ ಕಾನ್ಫಿಡೆನ್ಸ್ ಕಳ್ಕೊತೀವಿ. ಇದೇ ಯೋಚನೆ ಹಗಲು ರಾತ್ರಿ ಮಾಡ್ತೀವಿ, ನನ್ನಲ್ಲಿ ತುಂಬಾ ಕೊರತೆಗಳಿವೆ, ಎಲ್ಲರ ಲೈಫ್ ಎಷ್ಟು ಚೆನ್ನಾಗಿದೆ, ನನ್ನ ಲೈಫ್ ಯಾಕೆ ಹೀಗಿದೆ, ಛೇ ಥೂ ಅನ್ಕೋತೀವಿ. ಇನ್ನು ಇದರಲ್ಲಿ ತುಂಬಾ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ ಇನ್ಸ್ಟಾಗ್ರಾಮ್. ಇದರಲ್ಲಿ ಬೇರೆಯವರ ಪೋಸ್ಟ್ ರೀಲ್ಸ್ ನೋಡಿ ಅನಿಸುತ್ತೆ ಬರೀ ನನ್ನ ಲೈಫೇ ಹಾಳಾಗಿದೆ, ಬೇರೆಯವರ ಲೈಫ್ ಅಂತೂ ವಾವ್ ಸೂಪರ್ ಆಗಿದೆ ಅನ್ಕೋತೀವಿ. ಆದ್ರೆ ನಾವು ಇದಂತೂ ಮರೆತೇ ಬಿಡ್ತೀವಿ. ಪ್ರತಿಯೊಬ್ಬರು ಇಲ್ಲಿ ತಮ್ಮ ಖುಷಿಯನ್ನು ಮಾತ್ರ ಹಂಚ್ಕೊಳ್ತಾ ಇದ್ದಾರೆ, ಅವರ ದುಃಖ, ಅವರ ಒಂಟಿತನವನ್ನಲ್ಲ.
ಆ ಗ್ಲೋರಿಯನ್ನ ನೋಡಿ, ಆ ಬೆಳ್ಳಿ ಪರದೆಯನ್ನ ನೋಡಿ, ನಿಮ್ಮನ್ನ ನೀವು ಜಡ್ಜ್ ಮಾಡ್ಕೊಳ್ಳೋದು ಬಿಟ್ಟಾಕಿ. ರಿಯಾಲಿಟಿ ಇನ್ಸ್ಟಾಗ್ರಾಮ್ಗಿಂತ ಅದೆಷ್ಟೋ ಬೇರೆನೇ ಆಗಿದೆ. ನೀವು ಒನ್ ಅಂಡ್ ಓನ್ಲಿ ಪೀಸ್ ಇರೋದು ಈ ಜಗತ್ತಿನಲ್ಲಿ. ಆದರೆ ಯಾವುದೇ ಕಾಪಿನೇ ಇಲ್ಲ, ಮತ್ತೆ ಇನ್ನೂ ಒಂದು ಕಾಪಿ ಹುಟ್ಟೋದು ಇಲ್ಲ. ನೋಡಿ, ನೀವು ನಿಮ್ಮ ಕಾಲೇಜ್ನಲ್ಲಿ, ಆಫೀಸ್ನಲ್ಲಿ ಅಥವಾ ಬೇರೆ ಯಾರನ್ನ ನೋಡಿ ನಾ ಯಾಕೆ ಈ ತರ ಇಲ್ಲ ಅನ್ಕೋಬಹುದು. ನಿಮ್ಮಲ್ಲೂ ಆ ಕ್ವಾಲಿಟೀಸ್ ಇಲ್ಲದೆ ಇರಬಹುದು. ಆದರೆ ಹೀಗೂ ಆಗ್ಬಹುದಲ್ವಾ? ನಿಮ್ಮಲ್ಲಿ ಇರುವಂತ ಕ್ವಾಲಿಟೀಸ್ ಅವನಲ್ಲೂ ಇಲ್ಲದೆ ಇರಬಹುದು ಅಲ್ವಾ? ಅಂದ್ರೆ ನೀವು ಒಂದು ಮೀನವನ್ನ ಜಡ್ಜ್ ಮಾಡ್ತಾ ಇದ್ದೀರಾ, ಅದರ ಕೊರತೆ ನೋಡ್ತಾ ಇದ್ದೀರಾ, ಅದು ಎಂದು ಮರ ಹತ್ತೋದಿಲ್ಲ ಅಂತ ಇದ್ದೀರಾ. ಆದರೆ ಮೀನಿನಲ್ಲಿ ಆ ಗುಣ ಇದೆ, ಅದು ನೀರಿನಲ್ಲೇ ಮಾತ್ರ ಇರುತ್ತೆ. ಅದು ಜೀವನ ಪೂರ್ತಿ ಎಷ್ಟೇ ಟ್ರೈ ಮಾಡಿದ್ರು ಅದು ಭೂಮಿ ಮೇಲೆ ಬದುಕೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದರ ಸ್ಕಿಲ್ಸ್ ಬೇರೆ ಇದೆ, ಅದರ ಎಕ್ಸ್ಪರ್ಟೀಸ್ ಬೇರೆ ಇದೆ. ನೀವು ಯಾವುದೇ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿಯನ್ನ ನೋಡಿ, ಅವರು ಯಾವತ್ತೂ ಪ್ರಪಂಚದ ಜೊತೆ ಕಾಂಪಿಟೇಷನ್ ಮಾಡಲೇ ಇಲ್ಲ. ಅವರ ಕಾಂಪಿಟೇಷನ್ ಏನೇ ಇದ್ರು ಅವರ ಜೊತೆ ಅಷ್ಟೇ ಅವರ ಕಾಂಪಿಟೇಷನ್ ಇತ್ತು. ಅದು ರಾಕಿಂಗ್ ಸ್ಟಾರ್ ಯಶ್ ಆಗಿರ್ಬೋದು, MS Dhoni ಆಗಿರ್ಬೋದು, ಅದು ಮಿಲ್ಖಾ ಸಿಂಗ್ ಆಗಿರ್ಬೋದು. ಇವರೆಲ್ಲ ಏನೇ ಸಾಧನೆ ಮಾಡಿದ್ರು ಅವರ ಜೊತೆ ಅವರ ಕಾಂಪಿಟೇಷನ್ ಮಾಡಿರೋದ್ರಿಂದ, ಅವರಲ್ಲಿ ಆ ಹಠ, ಆ ಬರ್ನಿಂಗ್ ಡಿಸೈರ್ ಸಾಧಿಸ್ತೀನಿ ಅನ್ನುವ ಛಲ ಇರೋದ್ರಿಂದ ಈ ಎಲ್ಲ ಸಾಧನೆ ಮಾಡೋಕ್ಕಾಗಿದ್ದು. ಯಾಕಂದ್ರೆ ಅವರು ಯಾವತ್ತೂ ತನ್ನನ್ನು ತಾನು ಒಬ್ಬಂಟಿ ಅನ್ನಲೇ ಇಲ್ಲ, ನನ್ನಿಂದ ಈ ಕೆಲಸ ಆಗೋದಿಲ್ಲ ಅಂತ ಅನ್ನಲೇ ಇಲ್ಲ. ಅದೇ ತರ ನೀವು ಕೂಡ ನಿಮ್ಮ ಅಕ್ಕಪಕ್ಕ ಇರುವಂತ ಜನರೊಂದಿಗೆ ನೀವು ಕಂಪೇರ್ ಮಾಡೋದ್ರಿಂದ ನಿಮ್ಮ ಆತ್ಮವಿಶ್ವಾಸ ಕುಗ್ಗುತ್ತೆ. ಆತ ನನಗಿಂತಲೂ ಸಕ್ಸಸ್ಫುಲ್, ನನಗಿಂತಲೂ ಬೆಟರ್ ಇದ್ದಾನೆ ಅನ್ನೋದ್ರಿಂದ ಸೆಲ್ಫ್ ಮೋಟಿವೇಶನ್, ಸೆಲ್ಫ್ ಕಾನ್ಫಿಡೆನ್ಸ್ ಪೂರ್ತಿ ಕಡಿಮೆ ಆಗುತ್ತೆ. ನಮ್ಮನ್ನ ನಾವು ಡೌಟ್ ಮಾಡ್ಕೋತೀವಿ, ನಮ್ಮನ್ನ ನಾವು ತುಂಬಾ ವೀಕ್ ಅನ್ಕೋತೀವಿ. ತುಂಬಾ ಕಡಿಮೆ ಜನ ಇರ್ತಾರೆ, ಬೇರೆಯವರ ಸಕ್ಸಸ್ ನ ಒಂದು ಮೋಟಿವೇಶನ್ ಅನ್ಕೊಂಡು ಅವರಂತೆ ಆಗುವ ಕನಸು ಕಾಣ್ತಾರೆ. ಆದರೆ 99% ಜನ ಡಿಮೋಟಿವೇಟ್ ಆಗ್ತಾರೆ. ನೋಡಿ, ನೀವು ಅದೆಷ್ಟೋ ಸಕ್ಸಸ್ಫುಲ್ ಆಗಿದ್ರು ಕೂಡ ನಿಮಗಿಂತಲೂ ಸಕ್ಸಸ್ಫುಲ್, ನಿಮಗಿಂತಲೂ ಜಾಸ್ತಿ ಸಾಧನೆ ಮಾಡಿರೋರು ಇದ್ದೇ ಇರ್ತಾರೆ. ಅದಕ್ಕೆ ಕಂಪ್ಯಾರಿಸನ್ ಮಾಡ್ತಾ ಇದ್ರೆ ಜೀವನದಲ್ಲಿ ಯಾವತ್ತೂ ತೃಪ್ತಿ ಸಿಗೋದೇ ಇಲ್ಲ. ಆದರೂ ಕಂಪ್ಯಾರಿಸನ್ ಮಾಡುವ ಆಸೆ ಇದ್ರೆ ನೆನ್ನೆಗೆ ಮತ್ತೆ ಇವತ್ತಿಗೆ ಕಂಪ್ಯಾರಿಸನ್ ಮಾಡಿ, ಕಳೆದ ವರ್ಷಕ್ಕೆ ಮತ್ತೆ ಈ ವರ್ಷಕ್ಕೆ ಕಂಪ್ಯಾರಿಸನ್ ಮಾಡಿ. ಯಾಕಂದ್ರೆ ಇದೇ ಕಂಪ್ಯಾರಿಸನ್ ನಿಮ್ಮನ್ನ ಸಾಧಕರನ್ನಾಗಿ ಮಾಡುತ್ತೆ, ನೆನಪಿರಲಿ. ಆದಷ್ಟು ಸಾಮಾಜಿಕ ಜಾಲತಾಣಗಳ ಸದಮನ ಕಡಿಮೆ ಮಾಡಿ. ಈ ಥರ ಮೋಟಿವೇಶನಲ್ ವಿಡಿಯೋ ನೋಡೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ಬಾಯ್ ಬಾಯ್.